ನೋಡಿ ಸ್ನೇಹಿತರೆ, ಹೆಂಗ್ ತೊಂದರೆ ಕೊಡ್ತಾ ಇದಾರೆ, ಮಂಕಿ ತರ ಡಾನ್ಸ್ ಮಾಡ್ತಾ ಇದಾರೆ ನಮ್ಮ ಅಂಗಡಿಯಲ್ಲಿ. ಎಷ್ಟೋ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದೆ ನೋಡಿ. 1000 ತಗೊಳ್ ಬಂದ್ಬಿಟ್ಟು ಒಂದ್ ಎಲೆಕ್ಟ್ರಿಕ್ ಸೈಕಲ್ ಕೊಡಿ ಅಂತ ಹೇಳ್ತಾ ಇದಾರೆ. ಏನ್ ಅನ್ಎಜುಕೇಟೆಡ್ ಫೂಲ್ ಹೇಳ್ಬೇಕಾ ಇವ್ರಿಗೆ? ನೀಟಾಗಿ ವಿಡಿಯೋ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದೀನಿ. ಬಜಾಜ್ ಫಿನ್ಸರ್ವ್ದು ಕಾರ್ಡ್ ಇರಬೇಕು, ಇಲ್ಲಾಂದ್ರೆ ಕ್ರೆಡಿಟ್ ಕಾರ್ಡ್ ಆಕ್ಟಿವ್ ಆಗಿರ್ಬೇಕು ಅಂತ. ತಿರ್ಗಾ ಕ್ಯಾಶ್ ತಗೊಳ್ ಬಂದ್ಬಿಟ್ಟಿದ್ದಾರೆ ಸ್ನೇಹಿತರೆ.
ಸ್ನೇಹಿತರೆ, ಈಗ ಬಂದ್ಬಿಟ್ಟು ನಾವು how to get a electric cycle at just ₹999 offer complete details explain ಮಾಡ್ತಾ ಇದೀನಿ. ನೋಡಿ, ವಿಡಿಯೋದು ಸ್ಟಾರ್ಟಿಂಗ್ ಅಲ್ಲಿ ನೀವು ನೋಡಿದಿರಾ ಎಷ್ಟೋ ಬಾರಿ ತೊಂದರೆ ಆಯ್ತಂತ. ನಿಮ್ ಜೊತೆಲಿ ಈ ತರ ಪ್ರಾಬ್ಲಮ್ ಆಗ್ಬಾರ್ದು ಅಂತ ಈ ವಿಡಿಯೋಲಿ ಕಂಪ್ಲೀಟ್ ಆಗಿ ಪೂರ್ತಿ ಡೀಟೇಲ್ಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದೀನಿ. ನಿಮ್ಗೆ ಇದೇ ಸೇಮ್ ವಿಡಿಯೋ ಹಿಂದಿ ಇಲ್ಲ ಇಂಗ್ಲಿಷ್ ಅಲ್ಲಿ ಬೇಕಂದ್ರೆ ಕಮೆಂಟ್ ಮಾಡಿ. Will surely do that video also in a different language, your desired language, and will do that. Please share ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ ಫ್ರೆಂಡ್ಸ್ ಜೊತೆಲಿ ಶೇರ್ ಮಾಡಿ. ನಿಮ್ ಫ್ರೆಂಡ್ಸ್ ಜೊತೆಯಲ್ಲಿ ಯಾರು ಇವ್ರ ತರ ಇದ್ರೆ ಅವ್ರಿಗೂ ಈ ವಿಡಿಯೋ ಕಳ್ಸಿ. And let's go. So ಈಗ ನೀವು ನೋಡ್ಬೋದು, ಇದು ಬಂದ್ಬಿಟ್ಟು ಬಜಾಜ್ ಫಿನ್ಸರ್ವ್ದು ಲಾಗಿನ್ ಪೋರ್ಟಲ್. ಇದರಲ್ಲಿ ಬಂದ್ಬಿಟ್ಟು ಯೂಸರ್ ಐಡಿ ಅಂತ, ಇದು ನಮ್ದು ಯೂಸರ್ ಐಡಿ, ಇದು ನಮ್ದು ಪಾಸ್ವರ್ಡ್. ಈ ಪಾಸ್ವರ್ಡ್ ನಿಮ್ಗೆ ತೋರ್ಸಲ್ಲ ಸ್ನೇಹಿತರೆ, ಫಾರ್ ಸೆಕ್ಯೂರಿಟಿ ರೀಸನ್ಸ್. ಆಮೇಲೆ ನಿಮ್ಗೆ ಇದು ಸೈನ್ ಇನ್ ಅಂತ ಬರುತ್ತೆ. ಸೈನ್ ಇನ್ ಮಾಡಿದ ತಕ್ಷಣ ಇದು ಬಜಾಜ್ ಫಿನ್ಸರ್ವ್ದು dealer portal, POS dealer portal capabilities ಅಂತ ಆಗುತ್ತೆ. ಇದರಲ್ಲಿ ನಾವು ಎಲ್ಲ ನಿಮ್ದು ಸೋರ್ಸ್ ಚೆಕ್ ಮಾಡ್ಬೋದು, ರೀಕನ್ಸೈಲ್ ಮಾಡ್ಬೋದು, ಆಮೇಲೆ ಕ್ಯಾಂಪೇನ್ಸ್ ನಡೆಸಬಹುದು, ಆಮೇಲೆ ಎಕ್ಸ್ಕ್ಲೂಸಿವ್ ಕೇಪಬಿಲಿಟಿ ಇರುತ್ತೆ, ಜೊತೆಯಲ್ಲಿ ಸಪೋರ್ಟ್ ಸಿಸ್ಟಮ್ ಇದರಲ್ಲಿನೇ ಇರುತ್ತೆ. ಸೊ ಆಮೇಲೆ ಇಲ್ಲಿ ಬಂದ್ಬಿಟ್ಟು ವೆಬ್ POS. So main ಏನಂದ್ರೆ ಸ್ನೇಹಿತರೆ, ಇದು ಬಂದ್ಬಿಟ್ಟು ನಾವು flow of how to do 30 months EMI ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದೀನಿ. But what I want to tell you is why should you consider emotorad or why should you consider ecycle ಅಂತ ಒಂದ್ ಮಿನಿಟ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ನೋಡಿ, ಪ್ರೆಸೆಂಟ್ ಅಲ್ಲಿ ನಿಮ್ ಲೈಫ್ ಅಲ್ಲಿ ನಿಮ್ಗೆ ಮನೆಯಲ್ಲಿ ಮಲ್ಟಿಪಲ್ ಜನರೇಷನ್ಸ್ ಇರ್ಬೋದು, grandfather, father, son, son's brother, ಬೇಜಾನ್ ಇರ್ಬೋದು. So it's a product for all generations. ಇದರಲ್ಲಿ ನೀವು ನೋಡ್ಬೋದು, ನಮ್ dhoni ಅಣ್ಣ ಅವರೇ ಹೇಳಿದ್ದಾರೆ, perfect fit for your family. You want to sweat, it's your choice. ಈಗ ನೀವು ನಾರ್ಮಲ್ ಸೈಕಲ್ ತಗೊಳ್ತೀರಾ ಅಂದ್ರೆ ಆಲ್ರೆಡಿ ನೀವು ಮನೆಯಲ್ಲಿ ಒಂದು ನಾರ್ಮಲ್ ಸೈಕಲ್ ಇರ್ಬೋದು. ಆ ಸೈಕಲ್ ನೀವು ಒಂದ್ ಚೂರ್ ಕೂತ್ಕೊಳ್ಬಿಟ್ಟು ನಿಧಾನಾಗಿ with full calm mind think ಮಾಡಿ ನೀವು ಎಷ್ಟು ಯೂಸ್ ಮಾಡಿದೀರಾ ಅಂತ. In case if you don't have a cycle, think ಮಾಡಿ ನೀವು ಎಷ್ಟು ಮಿಸ್ ಮಾಡ್ತಾ ಇದೀರಾ ಅಂತ. ಸೊ ಇದು ಎರಡು ರೀಸನ್ ಇಂದ ನೀವು ಇದ್ಗೆ ಹೋಗ್ಬೇಕು. ಪ್ಲಸ್ ಇದು go 100 kilometers in just ₹7. ಬರೀ ₹7 ಅಂದ್ರೆ ನೀವು ಡೈಲಿ ಟ್ರಾವೆಲ್, ನೀವು ಮನೆಯಿಂದ ಆಫೀಸ್, ನೀವು ಮನೆಯಿಂದ ಸ್ಕೂಲ್, ಮನೆಯಿಂದ ಟ್ಯೂಷನ್, ಇಲ್ಲ ನಿಮ್ ಮನೆಯಿಂದ ಈಗ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಮನೆಗೆ ಹೋಗ್ಬೇಕು, 20 ಕಿಲೋಮೀಟರ್ ಡಿಸ್ಟೆನ್ಸ್ ಇದ್ರೆ ನಿಮ್ಗೆ ₹7 ಅಲ್ಲಿ ಆಗುತ್ತೆ, ದುಡ್ಡು ಸೇವ್ ಆಗುತ್ತೆ, ನೀವು ಬೇರೆ ಇದ್ರಲ್ಲಿ ಖರ್ಚು ಮಾಡಬಹುದು. Exactly my point. Workout on the way. ಈಗ ನೀವು ಆಫೀಸ್ ಹೋಗ್ಬೇಕು, ಆನ್ the ವೇನೆ ನಿಮ್ಗೆ ವರ್ಕೌಟ್ ಆಗ್ಬಿಡುತ್ತೆ. ಇನ್ನ ಏನ್ ಬೇಕಲ್ಲಿ? Life style, fitness, commute, multiple products, one solution. Dhoni ಅನ್ನ ಅವರೇ ಇನ್ವೆಸ್ಟ್ ಮಾಡಿದ್ದಾರೆ. ಯಾಕೆ ಇನ್ವೆಸ್ಟ್ ಮಾಡ್ತಾರೆ ಅಲ್ಲಿ ಅವರು? ಒಂಚೂರು ಯೋಚನೆ ಮಾಡಿ ನೀವು. Best product. ಆಮೇಲೆ charge anywhere like a phone. ನೀವು ಮೊಬೈಲ್ ತರ ಚಾರ್ಜ್ ಮಾಡ್ಬೋದು, ಸಿಂಪಲ್. ಈಗ ನೋಡಿ, ನಮ್ಮ ಮೊಬೈಲ್ ಅಲ್ಲಿ ಚಾರ್ಜ್ ಖಾಲಿ ಆಯ್ತು, ಸ್ವಿಚ್ ಆಫ್ ಆಗ್ಬಿಟ್ಟಿದೆ. ಓ ಸಾರಿ, ಸ್ವಿಚ್ ಆನ್ ಇದೆ, ಬಟ್ ಆಗ್ಬೋದು ಸ್ವಿಚ್ ಆಫ್. ಈ ತರ ಸ್ವಿಚ್ ಆಫ್ ಆಯ್ತಂದ್ರೆ ಸಿಂಪಲ್ ಪ್ಲಗ್ ಅಂಡ್ ಪ್ಲೇ ತರ. ಬ್ಯಾಟ್ರಿ ಸೈಕಲ್ ಅಷ್ಟೇ, ಚಾರ್ಜ್ ಇದ್ರೆ ನಡೆಯುತ್ತೆ, ಚಾರ್ಜ್ ಆಗಾಯ್ತು ಆಫ್ ಆಗ್ಬಿಡುತ್ತೆ, ಅದನ್ನು ಪ್ಲಗ್ ಅಂಡ್ ಪ್ಲೇ ಮಾಡ್ಬೋದು. No licence required. ನಿಮ್ ಮನೆಯಲ್ಲಿ 14 ಇಯರ್ಸ್ ಅವರು, 15 ಇಯರ್ಸ್ ಅವರು, 18 ಇಯರ್ಸ್ ಅವರು ಇದ್ರೆ ನೋ ಲೈಸೆನ್ಸ್ ರಿಕ್ವೈರ್ಡ್. ಪೊಲೀಸ್ ಅವ್ರದ್ದು ಟೆನ್ಷನ್ ಇಲ್ಲ. ಒಂದ್ಸತಿ ಪೊಲೀಸ್ ಅವ್ರ ಹತ್ರ ನೀವು ಹೋಗ್ತೀರಾ ಅಂದ್ರೆ ಮಿನಿಮಮ್ 5,000, 10,000, 15,000 EMI ಹಾಕ್ಬಿಡ್, ಸಾರಿ EMI ಹೇಳ್ತಾ ಇದೀನಿ, ಫೈನ್ ಹಾಕ್ಬಿಡ್ತಾರೆ. ನಮ್ಮ ಹತ್ರ ಬನ್ನಿ, ಬರೀ ಒನ್ ಮಂತ್ಗೆ ನೋಡಿ ಇಲ್ಲಿ plan starting from ₹999. ತಿರ್ಗಾ 12 ಮಂತ್ಸ್ ಹಾಕ್ತೀರಾ, ನಿಮ್ಗೆ 30 ಮಂತ್ಸ್ ಅಪ್ಲಿಕೇಬಲ್ ಆಗಿಲ್ಲ, ಬೈ ಚಾನ್ಸ್ ನಿಮ್ ಪಾಲಿಸಿಯಲ್ಲಿ ಆಗಿಲ್ಲ, 12 ಮಂತ್ಸ್ ಬರೀ 2499 ಪರ್ ಮಂತ್ ಅಷ್ಟೇ ಸ್ನೇಹಿತರೆ. 6 ಮಂತ್ಸ್ ಮಾಡ್ತೀರಾ 4999 ಅಷ್ಟೇ ಸ್ನೇಹಿತರೆ, ಜಾಸ್ತಿ ಏನಿಲ್ಲ. ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಗೆ 1000 ರುಪೀಸ್ ಅಲ್ಲಿ ನಿಮ್ಗೆ 30 ಮಂತ್ಸ್ EMI ಮಾಡ್ಕೊಡ್ತಾ ಇದಾರೆ. ಯಾವ ಬ್ರ್ಯಾಂಡ್ ಮಾಡ್ತಾರೆ? ಯಾವ ಬ್ರ್ಯಾಂಡು ಮಾಡಲ್ಲ ಸ್ನೇಹಿತರೆ. ಈಗ ನೋಡಿ, ಇದು ಪೂರ್ತಿ ಪ್ರಾಸೆಸ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನಿಮ್ದು ಬಜಾಜ್ ಕಾರ್ಡ್ ಅಲ್ಲಿ ನಾವು ಏನ್ ಮಾಡುತ್ತೆ ಅಂದ್ರೆ ಕಾರ್ಡ್ ನಂಬರ್ ಅಂತ ಬರುತ್ತೆ ನಿಮ್ ಬಜಾಜ್ ಫಿನ್ಸರ್ದು. ಆ ಕಾರ್ಡ್ ನಂಬರ್ ನಮ್ಗೆ ಕಳಿಸ್ತಾರೆ ಅಂದ್ರೆ ಇಲ್ಲಿ ನಾವು ಕಾರ್ಡ್ ನಂಬರ್ ಹಾಕ್ತೀನಿ, ಇಲ್ಲ ಅಂದ್ರೆ ಇಲ್ಲಿ ಒಂದು ನಂಬರ್ ಹಾಕ್ತೀನಿ. ಫಾರ್ ಎಕ್ಸಾಂಪಲ್ ಈಗ ನಮ್ ನಂಬರ್ ಹಾಕ್ತೀನಿ ನೋಡಿ ಸ್ನೇಹಿತರೆ, 8660022374.
Phone number.
ನಮ್ ಫೋನ್ ನಂಬರ್ ಎಂಟರ್ ಮಾಡ್ತೀನಿ. Please enter correct card number or mobile number for customer. 20 times incorrect search will block my POS. So ಸ್ನೇಹಿತರೆ, ನಾವು ಒಂದ್ಸತಿನೂ ಲೈವ್ ಅಲ್ಲಿ EMI ತಗೊಳಿಲ್ಲ, ನಮ್ಗೆ ಯಾವ ಬ್ಯಾಂಕ್ EMI ಕೊಟ್ಟಿಲ್ಲ, ನಾವು ಬರೀ ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡಿರೋದು. We are poor people. So ಏನಂದ್ರೆ ನಮ್ಗೆ ಈಗ ಬಜಾಜ್ದು ಲಾಗಿನ್ ನಮ್ ನಂಬರ್ ಇಂದ ಆಗಲ್ಲ. ನಿಮ್ ನಂಬರ್ ನೀವು ನಮ್ಗೆ ಕಳ್ಸ್ತೀರ ಅಂದ್ರೆ ಈ ತರ ಲಾಗಿನ್ ಮಾಡಿ ನಿಮ್ ಪಾಲಿಸಿ ಏನಿದೆ ಅಪ್ಡೇಟ್ ಚೆಕ್ ಮಾಡಿ, ಇದ್ರದ್ದು ನೆಕ್ಸ್ಟ್ ಪ್ರಾಸೆಸ್ ಏನಿದೆ ಅದ್ ಮಾಡಿ ನಿಮ್ಗೆ 6 months, 12 months, 30 months ಯಾವ್ದು ಒಂದ್ರಲ್ಲಿ ನಿಮ್ಗೆ ತುಮಾರ ಏನಿ. ನೋಡಿ ಸ್ನೇಹಿತರೆ, ನಮ್ಮ ಎಂ ಸ್ಟಾರ್ದು ಇದೆ.
ನಮ್ದು ಬೇಕು ಸರ್.
ಇಲ್ಲಿ
969620.
ಇಲ್ಲಿ ಎಂ ಸ್ಟಾರ್ OTP ಅಲ್ಲಿ ನೋಡಿ ಈ ತರ OTP ಬರುತ್ತೆ. ಸೊ ಈಗ ನೀವು ಮೊಬೈಲ್ ನಂಬರ್ ಹಾಕ್ತೀರಾ, OTP ಬರುತ್ತೆ ನಿಮ್ಗೆ. ನೀವು OTP ಹೇಳ್ತೀರಾ, ನಾನು ನಿಮ್ದು ಪಾಲಿಸಿ ಚೆಕ್ ಮಾಡ್ತೀನಿ. ನಿಮ್ ಪಾಲಿಸಿಯಲ್ಲಿ ತುಂಬಾ ಸ್ಟೆಪ್ಸ್ ಇರುತ್ತೆ ಸ್ನೇಹಿತರೆ, ಅದೆಲ್ಲ ನಾವು ಬ್ಯಾಕ್ ಎಂಡ್ ಇಂದ ಮಾಡ್ಬಿಟ್ಟು ನಿಮ್ಗೆ ಫೈನಲಿ ಏನಿದೆ ಪ್ರಾಸೆಸ್, ಹೆಂಗಾಗುತ್ತೆ, ಎಷ್ಟು EMI ಬರುತ್ತೆ, ಎಷ್ಟು ತಿಂಗಳಿಗೆ ಮಾಡ್ತಾ ಇದೀನಿ, ಎಷ್ಟು ನಿಮ್ಗೆ ಪರ್ ಮಂತ್ EMI ಬರುತ್ತೆ, ಎಲ್ಲ ಡೀಟೇಲ್ಸ್ ಹೇಳಿ ನಿಮ್ಗೆ ನಮ್ಮ ಹತ್ರ ಇರೋದು ಎಲ್ಲ ಆಫರ್ಸ್ ಅಪ್ಲಿಕೇಬಲ್ ಮಾಡಿ ಎಲ್ಲ ಮಾಡಿ ಮಾಡ್ಕೊಡ್ತೀನಿ ನಿಮ್ಗೆ. ಸೊ ಇದು ಬರೋದು ನಿಮ್ಗೆ 999 ಅಲ್ಲಿ ಹೆಂಗ್ ನೀವು ಒಂದು ಎಲೆಕ್ಟ್ರಿಕ್ ಸೈಕಲ್ ಮನೆಗೆ ತಗೊಳ್ಬೋದು ಅಂತ ಡೀಟೇಲ್ಸ್. ಸೊ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬೇರೆ ಏನು ಡೌಟ್ ಇದ್ರೆ ಕಮೆಂಟ್ಸ್ ಅಲ್ಲಿ ಹಾಕಿ ಸ್ನೇಹಿತರೆ. If you are not able to respond in the comments, will surely call you.